ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮ್ಗೊಂದು ಭಾಳ ಭಾರಿ ಆಗಿರುವಂತಹ ದೋಸೆ ರೆಸಿಪಿ ತೊಗೊಂಡು ಬಂದೇವ್ರಿ. ಸಿಂಪಲ್ ಐತ್ರಿ, ಅಗದಿ ಪದ್ಧತಿಯಾಗಿರುವಂತಹ ಅಕ್ಕಿ ನೆನೆಸಲಾರ್ದ, ಹಂಗೆ ಚುಟುಕು ಎಣ್ಣೆ ಹಾಕ್ಲಾರ್ದ ಭಾಳ ಮಸ್ತಾಗಿ ಗೂಡು ಗೂಡಾಗಿ ಬರುವಂತಹ ಮಜ್ಜಿಗೆ ದೋಸೆಯನ್ನು ಇವತ್ತಿನ ವಿಡಿಯೋದಾಗ ನಿಮಗಂಥೇಳಿ ಸ್ಪೆಷಲ್ಲಾಗಿ ತೊಗೊಂಡು ಬಂದೇವು. ಭಾಳ ಜಲ್ದಿ ಮಾಡ್ಕೋಬೋದ್ರಿ. ಹಂಗಾದ್ರೆ ನೋಡಿಬಿಟ್ಟು ಹೆಂಗೆ ಮಾಡೋದು ಅಂತೇಳಿ ವಿತ್ ಟಿಪ್ಸ್ ಹೇಳ್ತೀವಿ. ಅದಕ್ಕಿಂತ ಮೊದಲ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ, ಫೇಸ್ಬುಕ್ದಾಗ ಫಾಲೋ ಆಗಿಲ್ಲ ಅಂದ್ರೆ ಮಾಡಿಬಿಡಿ. ಹಂಗಾರೆ ಮೊದ್ಲಿಗೆ ಏನು ಮಾಡಿದ್ರಿ ಅಂತಂದ್ರೆ ಸ್ವಲ್ಪ ಮೊಸರು ಇತ್ತರೆ ಅದನ್ನು ನಾವು ಮಜ್ಜಿಗೆ ಮಾಡ್ಕೊಳತ್ತೀವಿ. ನೀವು ಡೈರೆಕ್ಟ್ ಮಜ್ಜಿಗೆ ತೊಗೋಬೋದು, ಆದ್ರೆ ಹುಳಿ ಇರಬಾರ್ದು, ನೆನಪಿಟ್ಕೋರಿ ಅದ ನಂತರ. ಆಮೇಲೆ ತ ಪೂರ್ತಿ ತಿಳಿನೂ ಇರಬಾರ್ದು, ಸ್ವಲ್ಪ ಗಟ್ಟಿ ಮಜ್ಜಿಗೆ ನಾವು ತೊಗೋಬೇಕಾಕೈತಿ. ಹಂಗೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಒಂದು ಯಾವ್ದಾರ ಪಾತ್ರೆ ಒಳಗೆ ಎರಡು ಕಪ್ ನಾವು ರೇಷನ್ ಅಕ್ಕಿ, ಯಾವ್ದು ಬೇಕಾದ ಅಕ್ಕಿ ತೊಗೋಬೋದು ನೀವು. ಎರಡು ಕಪ್ ನಾವು ರೇಷನ್ ಅಕ್ಕಿ ತೊಗೊಂಡಿವಿ. ಹಂಗೆ ಒಂದು ಅರ್ಧ ಕಪ್ ನಾವಿಲ್ಲಿ ತಿಳು ಅವಲಕ್ಕಿ ತೊಗೊಂಡಿವಿ. ನೀವು ಗಟ್ಟಿ ಅವಲಕ್ಕಿ ತೊಗೋತಂದ್ರೆ ಹಾಂ ನಡಿತೈತಿ, ತೊಗೋಬೋದ್ರಿ. ಒಂದು ಅರ್ಧ ಕಪ್ ತೊಗೊರಿ ಸಾಕು. ಆಮೇಲೆ ತ ನೆಕ್ಸ್ಟ್ ಏನು ರೀ ಅಂತಂದ್ರೆ ಇದ್ರಾಗ ರೀ ಅಕ್ಕಿ ಇದ್ರಲ್ಲೇ ಅದ್ರಾಗ ಒಂದು ಚಮಚೆ ಅಥವಾ ಒಂದು ಟೀ ಸ್ಪೂನ್ ನಾವು ಮೆಂತೆ ಕಾಳುಗಳನ್ನ ಹಾಕಿ ಆ ಅಕ್ಕಿ ಏನೈತಿರಲ್ಲ ಒಂದು ಎರಡು ಸಲ ಚಲೋ ತಂಗೆ ತೊಳಿಬೇಕಾಕೈತ್ರಿ. ನೋಡಿ ನೆನೆಸಂತರೂ ಇಡಾತಿಲ್ಲ ನೋಡ್ತೀರಿ. ಅವಲಕ್ಕಿ ಇದ್ರಲ್ಲ ಅವಲಕ್ಕಿನೂ ನೀವು ಒಂದ್ಸಲ ತೊಳಿಬೇಕಾಕೈತಿ. ಆಮೇಲೆ ತ ಅವಲಕ್ಕಿ ನೀರು ತೆಗೆದ ಬರೀ ಅವಲಕ್ಕಿ ಅಷ್ಟ ಅಕ್ಕಿ ಜೊತೆ ಹಾಕಿ. ಅಕ್ಕಿ ಅಂತೂ ನಾವು ಎರಡು ಸಲ ತೊಳ್ಕೊಂಬಂದೇವು, ಗೊತ್ತಾತ್ರಲ್ಲ. ಇಷ್ಟ ಕೆಲಸ ಬರೀ ತೊಳಿದೈತಿ, ನೆನೆಸಿಡಂಗಿಲ್ಲ. ಆಮೇಲೆ ತ ಆ ಮಿಕ್ಸರ್ ಜಾರಿಗೆ ಆ ಅಕ್ಕಿ ಏನದಾವ್ರಲ್ಲ, ಅಕ್ಕಿ ಮತ್ತು ಅವಲಕ್ಕಿ ಎರಡು ಸೇರಿಸಿ ಮಿಕ್ಸರ್ ಜಾರ್ದಾಗ ಹಾಕ್ರಿ. ಒಂದೇ ಸಲ ಹಾಕಾಕ್ತದೆ, ದೊಡ್ಡ ಮಿಕ್ಸರ್ದಾಗ ಹಾಕ್ರಿ, ಒಂದೇ ಸಲ ನಡಿತೈತಿ. ಅದಾದ್ಮೇಲೆ ತ ಅದಕ್ಕೆ ನೀವು ಮಜ್ಜಿಗೆ ಹಾಕ್ರಿ. ಮಜ್ಜಿಗೆ ಹಾಕಿ ಮಿಕ್ಸ್ ಮಾಡಿರಿ ಒಂದ್ಸಲ. ಒಂದ್ಸಲ ಚಲೋ ತಂಗೆ ಮಿಕ್ಸ್ ಆಗ್ಬೇಕು. ಇಷ್ಟ ಇಷ್ಟ ಅಂತ ಏನಿಲ್ಲ, ಮಜ್ಜಿಗೆ ರೀ ಸ್ವಲ್ಪ ಜಾಸ್ತಿ ಆಗ್ತದ್ರೆ ಹಾಕ್ಬೋದು, ಕನ್ಸಿಸ್ಟೆನ್ಸಿ ಬರೋಬ್ಬರಿ ಬರೋತನ ಅಷ್ಟೆ. ಆಮೇಲೆ ತ್ರಿ ಒಂದೇ ಸಲ ನೀವು ಅದನ್ನು ಒಂದ್ಸಲ ಗಿರ್ರ ಅನ್ಸ್ಕೊಂಡು ಬರ್ರಿ. ಆಮೇಲೆ ತ ಅದು ಒಂದು ಸ್ವಲ್ಪ ಆಗಿರ್ತೈತೆ ಅರ್ಧ, ಅವಾಗ ಇನ್ನೊಂದು ಸ್ವಲ್ಪ ನಾವು ಮಜ್ಜಿಗೆಯನ್ನು ಹಾಕೊಂಡು, ನೀರದು ಏನು ಹಾಕಂಗಿಲ್ಲ, ಮಜ್ಜಿಗೆ ಅಷ್ಟೇ ಹಾಕೋದ್ರಿ. ಅದಾದ್ಮೇಲೆ ತ ಮತ್ತೆ ಅದನ್ನು ಗ್ರೈಂಡ್ ಮಾಡ್ಕೊಂಡು ಬರೋದು. ಭಾಳ ಮಸ್ತಾಗಿ ಸಣ್ಣಗೆ ಆಗೋತನ ನೀವು ಅದನ್ನು ರುಬ್ಕೊಂಡ ಬರಬೇಕಾಕೈತಿ. ಈಗ ನೋಡ್ಬೋದ್ರಲ್ಲೇ ವಿಡಿಯೋದಾಗ ನಿಮಗೆ ಕಾಣತೈತಿ ಎಷ್ಟು ಬರಬೇಕು ಇದಂಥೇಳಿ. ಚಲೋ ತಂಗಿ ಆಗೈತಿ. ನೀವು ಬೇಕಂದ್ರೆ ಅದು ಮತ್ತೆ ತೆಗೆದು ನೋಡ್ರಿ, ಸ್ವಲ್ಪ ಎಲ್ರೆ ಇನ್ನೂ ಆಗಿಲ್ಲ ಅನ್ನೋ ಅನಿಸ್ತು ಅಂತಂದ್ರೆ ಮತ್ತೊಂದು ಸಲ ರುಬ್ಕೊಂಡು ಬರ್ರಿ. ಅದಾದ್ಮೇಲೆ ತ ಏನು ಬ್ಯಾಟರ್ ರೆಡಿ ಆಗೈತ್ರಲ್ಲ, ಇದನ್ನು ನಾವು ಒಂದು ಬೌಲ್ದಾಗ ಅಥವಾ ಒಂದು ಯಾವ್ದಾರ ಪಾತ್ರೆದಾಗ ತೆಗೆದು ಇಟ್ಕೊಂಡು ಹಂಗೆ ಒಂದು ಸ್ವಲ್ಪ ಮಿಕ್ಸರ್ ಜಾರ್ದಾಗ ನೀರು ಅಥವಾ ಮಜ್ಜಿಗೆನ ಹಾಕಿ ಅಲ್ಗಾಡ್ಸಿ ಇದ್ರಾಗ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ನು. ಕನ್ಸಿಸ್ಟೆನ್ಸಿ ನಮಗೆ ಯಾವ ರೀತಿ ಬೇಕು ಈಗ ನೋಡ್ಬೋದು ನೀವು ವಿಡಿಯೋದಾಗ ಇಷ್ಟ ಬೇಕಾಕೈತಿ. ಆಮೇಲೆ ತ ಅದಕ್ಕೊಂದು ಸ್ವಲ್ಪ ಸಕ್ಕರೆ, ಸ್ವಲ್ಪ ನೋಡ್ಕೊಂಡು ಎಷ್ಟು ಬೇಕು ಅಷ್ಟು ಉಪ್ಪು ಇಷ್ಟು ಹಾಕ್ರಿ, ಮಿಕ್ಸ್ ಮಾಡಿ. ಸೋಡಾ ಆದ ಈದ ಏನು ಟಚ್ ಮಾಡೋಕ್ಕೆ ಹೋಗಂಗಿಲ್ಲ, ನೆನಪಿಟ್ಕೊರಿ. ಆಮೇಲೆ ತ ಇದನ್ನು ಅಲ್ಲಿ ನೋಡ್ಬೋದು ನೊರೆ ನೊರೆ ಬರತೈತಿಲ್ಲ, ಅದು ಮಜ್ಜಿಗೆ ಸಂಬಂಧ ಬರ್ತೈತಿ. ಅಷ್ಟು ತೆಗೆದಿಟ್ಕೋರಿ. ಅಲ್ಲಿ ತಗೋ ಒಂದು ಚಟ್ನಿ ಮಾಡ್ಕೊಂಬರ್ನು. ಹೆಂಗ್ರಿ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಸ್ವಲ್ಪ ತೆಂಗಿನಕಾಯಿ ಕಟ್ ಮಾಡಿದ್ರಿ, ಆಮೇಲೆ ತದ್ರಾಗ ಒಂದು ಐದಾರು ಹಸಿಮೆಣ್ಸಿಕಾಯಿ, ಹಂಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ, ಅದಾದ್ಮೇಲೆ ತ ನೀರು ಎಷ್ಟು ಬೇಕು ನೋಡ್ಕೊಂಡು ಅಂದ್ರೆ ನಿಮ್ಗೆ ಹೆಂಗೆ ಗಟ್ಟಿ ಬೇಕಂದ್ರೆ ಗಟ್ಟಿ, ಇಲ್ಲ ತಿಳಿಬೇಕಂದ್ರೆ ತಿಳಿ, ಸ್ವಲ್ಪ ಜೀರಿಗೆ ಹಾಕ್ರಿ. ಅದಾದ್ಮೇಲೆ ತ ಅದನ್ನು ನೀವು ರುಬ್ಕೊಂಡು ಬರ್ರಿ. ರುಬ್ಬಿ ಒಂದು ಸ್ವಲ್ಪ ನಡಬರ್ಕ ಮತ್ತೊಂದು ಈಟ ನಾವು ನೀರು ಹಾಕತ್ತೀವಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀವು ಬೇಕಂದ್ರೆ ಶುಂಠಿನೂ ಹಾಕ್ಬೋದ್ರೆ ಚಲೋ ಆಗ್ತೈತಿ. ಇಷ್ಟು ಮಾಡಿ ರುಬ್ಕೊಂಬಂದ್ರಿ ಅಂದ್ರೆ ಚಟ್ನಿ ರೆಡಿ. ಚಟ್ನಿ ಮಾಡಿದೀವಿ ಅಂದ್ರೆ ಆಲೂಗಡ್ಡೆ ಬಾಜಿ ಅಥವಾ ಆಲೂಗಡ್ಡೆ ಪಲ್ಯ ಬಿಡಂಗಿಲ್ಲ, ಅದನ್ನು ಮಾಡ್ಕೊಂಡು ಬರ್ನು ಅನ್ಕತಕ ಬ್ಯಾಟ್ರ್ ಹಂಗೆ ಇರಲಿ, ಭಾಳ ತಕ ಏನಿಲ್ಲ ರೀ, ಒಂದು ಐದು ನಿಮಿಷ ಆಗ್ತೈತೆ ಅಷ್ಟೆ. ಆಮೇಲೆ ತ ಈ ಕಡೆ ನೋಡಿರಿ, ಒಂದು ಕಡಾಯಿದಾಗ ಅಥವಾ ಒಂದು ಬಾಣಲೆ ಒಳಗೆ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ತ ಸಾಸ್ವಿ ಮತ್ತು ಜೀರಿಗೆ ಹಂಗೆ ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ ಸಣ್ಣ ಕಟ್ ಮಾಡಿ ಅದ್ರ ಜೊತೆ ಏನ್ರಿ ಅಂತಂದ್ರೆ ಕರಿಬೇವೆಲೆ ಹಾಕ್ರಿ. ಹಂಗೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡೆಯನ್ನು ಸಣ್ಣ ಕಟ್ ಮಾಡಿ ಅದನ್ನು ಇದ್ರಾಗ ಹಾಕಿ ನೀವೇನು ಮಾಡಿರಿ ಅಂತಂದ್ರೆ ಸ್ವಲ್ಪ ತಿರುವಾಡಿ, ಭಾಳ ತಕ ಇಲ್ಲ, ಸ್ವಲ್ಪ ತಿರುವಾಡೋದಷ್ಟೇ, ಅವೇನು ಕಲರ್ ಚೇಂಜ್ ಆಗಬೇಕಂತೂ ಇಲ್ಲ. ಹಂಗೆ ಅದ್ರಾಗ ಒಂದು ಈಟ ನಾವು ಉಪ್ಪನ್ನು ಹಾಕುದ್ರಿ, ಅರ್ಶಿನ ಪುಡಿನೂ ಒಂದು ಈಟ್ ಹಾಕುದ್ರಿ, ಹಾಕಿ ಮಿಕ್ಸ್ ಮಾಡೋದು. ಗೊತ್ತಾದ್ರೆ ಇಷ್ಟ ಸಿಂಪಲ್ಲಾಗಿ ಒಂದು ಈಟ ತಿರುವಾಡೋಟಿಗೆ ನೆಕ್ಸ್ಟ್ ನಾವೇನು ಮಾಡೋಣಪ್ಪ ಅಂತಂದ್ರೆ ಆಲೂಗಡ್ಡೆಯನ್ನು ನಾವು ಸಣ್ಣ ಸಣ್ಣ ಆಲೂಗಡ್ಡೆ ಇದ್ದರೆ ಅವು ಕುದಿಸಿ ಕಟ್ ಮಾಡಿ ಇಟ್ಕೊಂಡಿವಿ, ಸ್ಮ್ಯಾಶ್ ಮಾಡಂಗಿಲ್ಲ ರೀ. ಅಂದ್ರೆ ಪ್ರತಿ ಸಲ ಮಾಡೋಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಅಂತ ಹೇಳಿ ಹಿಂಗೆ ಕಟ್ ಮಾಡಿ ಮಾಡಿ ಚಂದ ಕಾಣ್ತೈತೆ ನೋಡೋಕೆ ಮತ್ತು ಚಲೋನೂ ಆಗ್ತೈತೆ. ಅದಾದ್ಮೇಲೆ ತ ನೆಕ್ಸ್ಟ್ ಅದನ್ನು ನೀವೆಲ್ಲದ್ರ ಜೊತೆ ಮಿಕ್ಸ್ ಮಾಡಬೇಕಾಕತಿ. ಇಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಇರಲಿ ಅನ್ನೋಕೆ ನಾವೊಂದು ಟೊಮೆಟೊ ಹಾಕಿದ್ರೆ ಹೆಂಗೆ ಆಗ್ತೈತೆ ಅಂತ ನೋಡೋಕೆ ಒಂದು ಲಾಸ್ಟಿಗೆ ಒಂದು ಈಟ ಟೊಮೆಟೊ ಹಾಕಿದೆವು. ನೀವು ಬೇಕಂದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿಬಿಡ್ರಿ, ಯಾರು ಕೇಳಂಗಿಲ್ಲ. ಆಮೇಲೆ ತ ಲಾಸ್ಟಿಗೆ ಏನು ಮಾಡಿರಿ ಅಂತಂದ್ರೆ ಅದಕ್ಕೊಂದು ಹೋಟೆಲ್ ಸ್ಟೈಲ್ ಟಚ್ ಬರ್ಬೇಕಂತಂದ್ರೆ ಒಂದು ಈಟ ಸಕ್ಕರೆ ಹಾಕ್ರಿ. ಸಕ್ಕರೆ ಹಾಕಿ ಅದನ್ನು ಮತ್ತೊಮ್ಮೆ ನೀವು ಮಿಕ್ಸ್ ಮಾಡಿ ಹಂಗೆ ಆಮೇಲೆ ಅದಕ್ಕೊಂದು ಈಟ ನೋಡ್ಕೊಂಡು ಎಷ್ಟು ಬೇಕೋ ನೋ ಅಷ್ಟೇ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ಅದು ಕರೆಕ್ಟ್ ಐತಿಲ್ಲ ನೋಡ್ಕೊಂಡು ಬಿಡ್ರಿ. ಇಷ್ಟಾತಂದ್ರೆ ಲಿಡ್ ಕ್ಲೋಸ್ ಮಾಡಿದ್ರಿ ಅಂತಂದ್ರೆ ಆಲೂಗಡ್ಡೆ ಬಾಜುನು ರೆಡಿ ಆಗ್ತದೆ. ಹಂಗೆ ಈಗ ದೋಸೆ ಬ್ಯಾಟರ್ನು ರೆಡಿ ಐತಿ ನೋಡಿದ್ರಲ್ಲ. ಅಷ್ಟ ಇಷ್ಟ್ರಾಗ ಎರಡು ರೆಸಿಪಿ ಅದು ರೀ. ಹಂಗೆ ಈಗ ತವಾಣು ಕಾದತಿ, ಸ್ವಲ್ಪ ನೀರು ಚಿಮ್ಕಿಸಿ ಬಿಡ್ರಿ, ಅದ್ರ ಟೆಂಪ್ರೇಚರ್ ಬ್ಯಾಲೆನ್ಸ್ ಆಗ್ತೈತಿ. ಅದಾದ್ಮೇಲೆ ತ ದೋಸೆ ಹಾಕಕ್ಕೆ ಸ್ಟಾರ್ಟ್ ಮಾಡಿ. ದೋಸೆ ಹಾಕೋದ ಹೆಂಗಂತ ನೋಡ್ಬೋದು ನೀವು. ಒಂದು ವಾಟೆಲೆ ಅಥವಾ ಒಂದು ಚಮಚೆಲೆ ಹತ್ರಲೆ ಹಾಕ್ತಿರಲ್ಲ, ಮ್ಯಾಗಿಂದ ಒಮ್ಮೆ ಹಾಕಿ ಬಿಟ್ರಿ ದೋಸೆ ಅಂತಂದ್ರೆ ಅದ್ರ ಮೇಲೆ ತೀಡೋ ಅವಶ್ಯಕತೆ ಇಲ್ಲ, ಬಿಟ್ಟು ಬಿಡ್ರಿ. ಹಾಕುವಾಗ ಗ್ಯಾಸ್ ಸಣ್ಣಿರಲಿ, ಹಾಕಿದ ಮ್ಯಾಲ್ತ ಗ್ಯಾಸ್ ಒಮ್ಮೆ ಜೋರು ಮಾಡಿ ಹೈ ಫ್ಲೇಮ್ದಾಗ ತೊಗೊಂಡ್ಬಿಡ್ರಿ, ಗೊತ್ತಾತ್ರಲ್ಲ. ಆಮೇಲೆ ತ ಲಿಡ್ ಕ್ಲೋಸ್ ಮಾಡಿರಿ. ಲಿಡ್ ಕ್ಲೋಸ್ ಮಾಡಿ ಮತ್ತೆ ನೀವು ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಫ್ಲೇಮ್ದಾಗ ತೊಗೊಂಡ್ಬಿಡ್ರಿ, ಗೊತ್ತಾತ್ರಲ್ಲ. ಇಷ್ಟಾಗಿ ಅದ್ರ ಪೂರ್ತಿ ಹಿಂಗೆ ನೀರು ಬೀಳತ್ತಿರ್ತಾವಲ್ರಿ. ಅದಾದ್ಮೇಲೆ ತ ನೀವು ಅದನ್ನು ತೆಗಿಬೇಕು. ತೆಗೆದ ಒಂದು ಒಂದು ಮೂವತ್ತು ಸೆಕೆಂಡ್ ಬಿಟ್ಟು ತಿರುಗಿಸಿ ಹಾಕ್ರಿ. ತಿರುಗಿಸಿ ಹಾಕಿ ಆ ಕಡೆನೂ ಚಂದಂಗೆ ನೀವು ಎರಡು ಕಡೆ ಬೇಯಿಸ್ನಂತಂದ್ರೆ ಎರಡು ಕಡೆನೂ ಮಾಡ್ಬೋದು, ಗೊತ್ತಾತ್ರಲ್ಲ. ಎರಡು ಕಡೆನೂ ಚಂದ ಕಾಣ್ತತಿ. ಆಮೇಲೆ ತ ನೋಡ್ಬೋದು ನೀವು ಗೂಡು ಗೂಡಾಗಿ ತೂತು ತೂತಾಗಿ ಎಷ್ಟು ಚಂದ ಬಂದತಿ ಮೊದಲನೇ ದೋಸೆ ಅಂತೇಳಿ. ಹಿಂಗೆ ಸರಳವಾಗಿ ನೀವು ದೋಸೆಯನ್ನು ಮಾಡ್ಕೋಬೋದು. ಈಗ ನೀವು ಸಾಂದ್ ಮಾಡಿದೇವ್ರಿ, ಅದನ್ನ ನೀವು ದೊಡ್ಡದು ಮಾಡ್ತಂದ್ರೆ ಹಾಂ ಮಾಡ್ಕೋಬೋದು ರೀ, ಇಲ್ಲ ಅನ್ನಂಗಿಲ್ಲ. ಅದಕ್ಕೆ ನಾವು ಒಂದು ಸ್ವಲ್ಪ ಇದ್ರಾಗ ದೊಡ್ಡದು ಮಾಡಿ ವಾಟೆ ಒಂದೀಟು ನೀವು ಏನು ಬ್ಯಾಟ್ರ್ ಹಾಕಿರ್ತಿರಲ್ಲ ತವ ಮೇಲೆ ಸ್ವಲ್ಪ ತೀಡ್ದಂಗೆ ಮಾಡೋದು ಅಟ್ಟ. ಆಮೇಲೆ ತ ಗ್ಯಾಸ್ ಫಸ್ಟಿಗೆ ನೋಡ್ರಿ ನೆನಪಿಟ್ಟುಕೊರಿ, ಗ್ಯಾಸ್ ಲೋ ಫ್ಲೇಮ್ದಾಗ ಇರ್ತೈತಿ, ಅದನ್ನೀಗ ಹೈ ಫ್ಲೇಮಿಗೆ ನೀವು ತೊಗೊಂಡು ಹೋಗ್ಬೇಕು.
ತಿರುಗಿಸೋದು ಅಟ್ಟೆ ರೀ, ಮತ್ತೇನಿಲ್ಲ. ಆಮೇಲೆ ತ ಸ್ವಲ್ಪ ಅದ ಜೋರು ಆದ್ಮೇಲೆ ತ ಹಿಂಗೆ ತೂತು ತೂತಾಗಿ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ, ನೋಡ್ಬೋದು ನೀವು. ಇಷ್ಟಾದ್ಮೇಲೆ ತ ಬರ ಇದನ್ನು ನಾವು ಲಿಡ್ ಕ್ಲೋಸ್ ಮಾಡ್ಲಾರ್ದ ತೋರ್ಸತ್ತಿದ್ವಿ. ಲಿಡ್ ಕ್ಲೋಸ್ ಮಾಡಬೇಕದನ್ನೆಲ್ಲ ಮಾಡಿದ್ರೆ ಹಂಗೆ, ಮಾಡಲಿಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ತಿರುವಿಸಿ ಹಾಕ್ಬೋದು ರೀ. ಇದು ಅಷ್ಟೇ ಚಲೋ ತಂಗಿನ ದೋಸೆ ಬರ್ತೈತಿ. ಭಾಳ ಮಸ್ತಾಗಿ ಎಲ್ಲ ದೋಸೆನೂ ಭಾಳ ಮೆತ್ತಗೆ ಭಾಳ ಫ್ಲಫಿಯಾಗಿ ಏನು ಬರ್ತಾವ್ರಲ್ಲ ಅವು ನೋಡ್ಬೋದು ನೀವು. ಎರಡು ಸೈಡ್ ಚಂದಂಗೆ ಭಾಳೋತನ ಬಿಟ್ಟು ನೀವು ರೋಸ್ಟ್ ಮಾಡಿದ್ರಿ ಅಂತಂದ್ರೆ ಮಸ್ತಾಗಿ ಒಳಗೆ ಮೆತ್ತಗೆ ಇರ್ತೈತಿ, ಮ್ಯಾಲ ಸ್ವಲ್ಪ ರೋಸ್ಟ್ ಆದವ್ರಗತ್ಲೆ ಚಲೋ ತಂಗಿ ದೋಸೆ ಬರ್ತೈತಿ. ಈಗ ನೀವು ಒಂದ ಸೈಡನು ನೀವು ಅಂದ್ರೆ ಏನು ರೀ, ಎರಡು ಸೈಡ್ ಬ್ಯಾಡ ನಮಗೆ, ಒಂದ ಸೈಡ್ ಬೇಯಿಸ್ಕೊತಂದ್ರೆ ಹಾಂ ಹಂಗೂ ಮಾಡ್ಬೋದು ರೀ. ದೋಸೆ ಹಾಕ್ರಿ, ಸ್ವಲ್ಪ ಹೈ ಫ್ಲೇಮಿಗೆ ತೊಗೊಂಡು ಹೋದ್ಮೇಲೆ ತ ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಿಗೆ ತೊಗೊಂಬರ್ರಿ. ಆಮೇಲೆ ತ ಅದು ಚಲೋ ತಂಗಿ ಹಿಂಗೆ ತೂ ತೂತಾಗಿ ಬಂದಿರ್ತೈತಿ. ಇಷ್ಟಾದ್ರೆ ಸಾಕು, ಹಿಂಗನ ತೆಗೆದ್ರೂ ಬರ್ತೈತಿ. ನೀವು ಎರಡು ಸೈಡ್ ಬೇಯಿಸಬೇಕಂತೇನಿಲ್ಲ, ಸಿಂಪಲ್ಲಾಗಿ ಅತೀ ಮಸ್ತಾಗಿ ನೋಡ್ಬೋದು ರೀ ನೀವು. ಮಜ್ಜಿಗೆ ದೋಸೆ ಭಾಳ ಮಸ್ತಾಗಿ ಗೂಡು ಗೂಡಾಗಿ ಮೆತ್ತಗಾಗಿ ಇಟ್ಟು ಚಂದ ಬಂದಾವ್ರಿ. ಇಷ್ಟಾದ್ರೆ ಸಾಕು, ಇನ್ನೇನು ಬೇಕ್ರಿ. ಚಟ್ನಿ ಮಾಡಿದೀವಿ, ಹಂಗೆ ಆಲೂಗಡ್ಡೆ ಪಲ್ಯ ಮಾಡಿದೀವಿ. ಮುಂಜಾನೆ ನೀವು ನಾಷ್ಟಾಕ ಅಕ್ಕಿ ಆಗ ತಗೊಂಡು ತೊಳೆದು ಪಟ್ನ ರುಬ್ಬಿ ಆಮೇಲೆ ದೋಸೆ ಮಾಡಿದ್ರಿ ಅಂತಂದ್ರೆ ಸಿಂಪಲ್ಲಾಗಿ ಅಷ್ಟೇ ಮಸ್ತಾಗಿ ಅತಿ ಕಡಿಮೆ ಸಮಯದಾಗ ಈ ಒಂದು ದೋಸೆಯನ್ನು ನೀವು ಮಾಡ್ಕೋಬೋದ್ರಿ. ಆಮೇಲೆ ತ ಈ ದೋಸೆ ಟೆಕ್ಸ್ಚರ್ ನೋಡ್ಬೋದ್ರಿ, ಅಟ್ ಮಸ್ತ್ ಅಂತ ಅಂತ ಹೇಳಿ. ಲಾಸ್ಟಿಗೆ ಟಿಪ್ಸ್ ಏನು ನೆನಪಿಟ್ಕೋಬೇಕಪ್ಪ ಅಂತಂದ್ರೆ ಮಜ್ಜಿಗೆ ಹುಳಿ ಇರಬಾರ್ದ್ರಿ. ಆಮೇಲೆ ತ ಇವು ಒಂದೊಂದು ದೋಸೆ ಮಾಡಿದ ಮೇಲೆ ತ ಸ್ವಲ್ಪ ಆರು ತಕ ಅವನು ಬೇರೆ ಬೇರೆ ಇಡಬೇಕು, ಒಂದ್ರ ಮೇಲೆ ಒಂದು ಇಡಂಗಿಲ್ಲ. ಇದನ್ನ ನೆನಪು ಇಟ್ಕೋರಿ, ಭಾಳ ಮಸ್ತಾಗಿ ದೋಸೆ ಬರ್ತಾವು. ಹಂಗಾದ್ರೆ ತಪ್ಪಲಾರ್ದ ಟ್ರೈ ಮಾಡಿರಿ. ಇದು Saviruchiya sobagu, ಅನ್ನದಾತವು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.